ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ಕಣ್ಣಿಗೆ ಬೀಳದ, ಸರ್ಕಾರದ ಯಾವ ಭಾಗ್ಯವೂ ದಕ್ಕದ ಹಾಗೂ ತಮ್ಮಷ್ಟಕ್ಕೆ ತಾವೇ ಜೀವನ ರೂಪಿಸಿಕೊಂಡಿರುವ ಸುಮಾರು 10 ಕುಟುಂಬಗಳು ಕೊಡಗಿನಲ್ಲಿ ಇವೆ ಎಂದರೆ ನಂಬಲು ಸಾಧ್ಯವಾದೀತೆ? ಕೃತಕ ಬುದ್ಧಿಮತ್ತೆಯ ತಂತ್ರಜ್ಞಾನದಲ್ಲಿ ನಾಗಾಲೋಟಕ್ಕಿಳಿದಿರುವ ನಾವು ನಮ್ಮಂತೆಯೇ ಇರುವ ಮನುಷ್ಯರನ್ನು ಕೈಬಿಟ್ಟಿದ್ದೇವೆಯೇ? ಮಾಕುಟ್ಟ ಎಂಬ ಕುಗ್ರಾಮ ಈ ಪ್ರಶ್ನೆಯನ್ನು ಕೇಳುತ್ತಿದೆ. ಕೊಡಗು ಕೇರಳ ಗಡಿಯಲ್ಲಿರುವ ಮಾಕುಟ್ಟ ಎಂಬ ಗ್ರಾಮದಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು ಅಥವಾ ಅಧಿಕಾರಿಗಳ ಕಣ್ಣಿಗೆಟುಕದ ನತದೃಷ್ಟ ಮಂದಿ ಇನ್ನೂ ಉಳಿದುಕೊಂಡಿದ್ದಾರೆ. ಇವರೆಲ್ಲ ಬೇಟೋಳಿ ಗ್ರಾಮ ಪಂಚಾಯಿತಿಗೆ ಒಳಪಡುತ್ತಾರೆ. ಮತದಾನದ ಭಾಗ್ಯ ಬಿಟ್ಟರೆ ಉಳಿದ್ಯಾವ ಭಾಗ್ಯಗಳು ಮಾಕುಟ್ಟದ ಈ ಹಾಡಿಗೆ ಸುಳಿದಿಲ್ಲ. ಮನುಷ್ಯನಾದವನು ವಾಸ ಮಾಡಲು ಸಾಧ್ಯವಿಲ್ಲದಂಥ ಮನೆಗಳಲ್ಲಿ ಇವರ ವಾಸ. ಈ ಮನೆಗಳು ಈವರೆಗೆ ಮಳೆ ಗಾಳಿಗೆ ಬಲಿಯಾಗದೆ ಉಳಿದುಕೊಂಡಿರುವುದೇ ಅದೃಷ್ಟ ಎನ್ನಬೇಕು. ಈ ಶಿಥಿಲ ಮನೆಗಳಲ್ಲಿ ವಾಸಿಸುತ್ತಾ ಹೊಟ್ಟೆಪಾಡಿಗಾಗಿ ಕೇರಳ ರಾಜ್ಯವನ್ನು ಅವಲಂಬಿಸಬೇಕಾದ ಪರಿಸ್ಥಿತಿ. ರಬ್ಬರ್, ತೆಂಗು ಮತ್ತಿತರ ತೋಟಗಳಲ್ಲಿ ಕೆಲಸ ಅರಸಿ ಹೋಗುವ ಕರ್ನಾಟಕದ ಮಂದಿಗೆ ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸಬೇಕೆಂಬ ತವಕವಿಲ್ಲ. ಒಂದು ಹೊತ್ತಿನ ಅನ್ನ ಸಂಪಾದನೆಯೇ ಕಷ್ಟವಾಗಿರುವುದರಿಂದ ಬಹುತೇಕ ಮಕ್ಕಳು ಅಂಗನವಾಡಿ ಮೆಟ್ಟಿಲೇರಿ ಮರಳಿದ್ದಾರೆ. ಬಹುತೇಕ ಗಿರಿಜನರಿಗೆ ಆಧಾರ್ ಕಾರ್ಡ್ ಮತ್ತಿತರ ಸರ್ಕಾರಿ ದಾಖಲೆಗಳೇ ಇಲ್ಲ. ಒಟ್ಟು 19 ಕುಟುಂಬಗಳು ಇಲ್ಲಿನ 10 ಮನೆಗಳಲ್ಲಿ ವಾಸ ಮಾಡುತ್ತಿವೆ. ಅನೇಕ ಕುಟುಂಬಗಳಿಗೆ ಮನೆಯೇ ಇಲ್ಲ.
ಇದು ವಿಚಾರ ಅಂದರೆ ಬೇರೆ ಏನಿಲ್ಲ. ನಾನು ಕಳೆದ ಬಾರಿ MP election ಟೈಮಲ್ಲಿ ಯಾವುದೋ ಒಂದು ಪಕ್ಷದ ವತಿಯಿಂದ ಕ್ಯಾನ್ವಾಸಿಂಗ್ ಬಂದಾಗ ಇಲ್ಲಿ ಹಲವಾರು ಕುಟುಂಬಗಳಿಗೆ ಮನೆಗಳಿಲ್ಲ. ಪ್ಲಸ್ ಮೇಯ್ನಾಗಿ ಆಧಾರ್ ಕಾರ್ಡ್, 47 ಜನರಿಗೆ ಇಲ್ಲಿ ವೋಟರ್ ಲಿಸ್ಟಲ್ಲಿ ಹೆಸರಿದೆ, ವೋಟರ್ ID ಇದೆ, ಆಧಾರ್ ಕಾರ್ಡ್ ಇಲ್ಲ. ಕೇವಲ ಐದು ಜನರಿಗೇನೋ ಆಧಾರ್ ಕಾರ್ಡ್ ಇದೆ ಅಷ್ಟೇ. ಆ ಒಂದು ಇದನ್ನು ನಾನಿಲ್ಲಿ ಮಾತಾಡಿ, ಇಲ್ಲಿ ಕೆಲವು ಏಜ್ ಆದವ್ರ ಹತ್ರ, ನನಗೆ ಪರಿಚಯ ಇರೋರ ಹತ್ರ ಎಲ್ಲ ಮಾತಾಡಿದಾಗ, ದಯವಿಟ್ಟು ನಮಗೆ ಒಂದು ಆಧಾರ್ ಕಾರ್ಡು ಹಾಗೆ ನಮಗೆ ಒಂದು ರೇಷನ್ ಕಾರ್ಡ್ದು ವ್ಯವಸ್ಥೆ ಮಾಡಿಕೊಡಿ, ನಮಗೆ ಅದು ತುಂಬ ತೊಂದರೆ ಆಗ್ತಾಯಿದೆ, ಯಾವುದೇ ಸೌಲಭ್ಯಗಳು ನಮಗೆ ಸಿಗ್ತಾ ಇಲ್ಲ, ಈಗ ಗ್ಯಾರಂಟಿದಾಗಲಿ ಯಾವ ಒಂದು ಪ್ರಯೋಜನ ಕೂಡ ನಮಗೆ ಆಗ್ತಾ ಇಲ್ಲ ಅಂತ ಹೇಳ್ಕೊಂಡು ಅವರು ನಮಗೆ ಅವರ ಕಷ್ಟಗಳನ್ನ ಹೇಳ್ಕೊಂಡ್ರು. ನಾನು ಅದಕ್ಕೆ ಹೀಗೆ ನಮ್ಮ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಎಲ್ಲ ಮಾತಾಡಿ, ನಮ್ಮ ತಹಸೀಲ್ದಾರ್ ಅವ್ರ ಹತ್ರ ಎಲ್ಲ ಮಾತಾಡಿ, ಇವತ್ತು ನಮ್ಮ ITDP ಅವರು ಖುದ್ದಾಗಿ ನನಗೆ ಫೋನ್ ಮಾಡಿ ಒಂದು ವಿಸಿಟ್ ಮಾಡೋಣ ಅಂತ ಹೇಳ್ಕೊಂಡು ಅವರೂ ನಾನು ಅವ್ರ ಜೊತೆಗೆ ಬಂದಿದ್ದೀನಿ. ಇವತ್ತು ಬಂದು ನನಗೂ ಒಂಥರ ಖುಷಿ ಆಯಿತು. ನಾವು ಒಂದು ಅರ್ಜಿ ಕೊಟ್ಟು ಇಲ್ಲ ಒಂದು ಮಾಹಿತಿ ಕೊಟ್ಟಿರೋದಕ್ಕೆ ಒಂದು ಸ್ಪಂದನೆ ಕೊಟ್ಟಿದ್ದಾರಲ್ಲ ಅಂತ ಇರೋ ಒಂದು ಖುಷಿ ನನಗೂ ಆಗ್ತಾಯಿದೆ. ಅವರು ಅವ್ರ ಕೈಲಿ ಎಷ್ಟು ಹೆಲ್ಪ್ ಮಾಡೋಕ್ಕಾಗುತ್ತೆ, ಆಧಾರ್ ಕಾರ್ಡ್ ವಿಷಯದಲ್ಲಾಗಲಿ ಇಲ್ಲ ಅವ್ರದ್ದು ರೇಷನ್ ಕಾರ್ಡ್ ವಿಷಯದಲ್ಲಿ ಎಷ್ಟು ಆಗುತ್ತೆ, ಪ್ಲಸ್ಸು ಏನು ಕಿಟ್ಟುಗಳು ವ್ಯವಸ್ಥೆ ಕೂಡ ಅದು ಮಾಡಿಕೊಡ್ತೀವಿ. ಅದೇ ಥರ ಅವರಿಗೆ ಡಾಕ್ಯುಮೆಂಟ್ ರೆಡಿ ಆದರೆ ಮನೆಗಳು ಮಾಡಿಕೊಡುವಂಥ ವ್ಯವಸ್ಥೆ ಕೂಡ ಮಾಡ್ಬೋದು ಅಂತ ಹೇಳ್ಕೊಂಡು ಒಂದು ಆಶ್ವಾಸನೆ ನಮಗೂ ಕೂಡ ಕೊಟ್ಟಿದ್ದಾರೆ. ಅದೊಂದು ತುಂಬ ಸಂತೋಷ.
ದಶಕಗಳಿಂದ ಈ ಗಿರಿಜನ ಕುಟುಂಬಗಳು ಎಲ್ಲೂ ಸಲ್ಲದವರಂತೆ ಕೊಡಗಿನ ಗಡಿಯಲ್ಲಿ ಸಿಲುಕಿಕೊಂಡಿದ್ದಾರೆ. ಚುನಾವಣೆ ಹೊತ್ತಿನಲ್ಲಿ ಮಾತ್ರ ರಾಜಕಾರಣಿಗಳು ಈ ಅಮೂಲ್ಯ ಮತದಾರರನ್ನು ಮರೆಯದೆ ಭೇಟಿಯಾಗುತ್ತಾರೆ. ಅಧಿಕಾರಿಗಳಿಗಂತೂ ಮಾಕುಟ್ಟ ಎಂಬ ಗ್ರಾಮವಿದೆ ಎಂಬುದರ ಪರಿವೇ ಇಲ್ಲ. ಒಂದು ವೇಳೆ ಅಧಿಕಾರಿಗಳು ಇವರನ್ನು ಭೇಟಿ ಮಾಡಿದರೂ ಯಾವ ಉಪಕಾರವೂ ಇಲ್ಲ. ಬೇಟೋಳಿ ನಿವಾಸಿ ವರ್ಗೀಸ್ ಎಂಬುವರು ಈ ಗಿರಿಜನರ ಪರಿಸ್ಥಿತಿ ಬಗ್ಗೆ ಅಧಿಕಾರಿಗಳ ಗಮನ ಸೆಳೆದಿದ್ದಾರೆ. ತಾಲೂಕು ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಸೌಲಭ್ಯ ಒದಗಿಸುವ ಭರವಸೆಯನ್ನು ನೀಡಿದ್ದಾರೆ.
10 ಕುಟುಂಬಗಳಿಗೆ ಮನೆ ಇದೆ, ಇನ್ನು 9 ಕುಟುಂಬಗಳಿಗೆ ಮನೆ ಇಲ್ಲ ಅಂತ ಹೇಳಿ ಇಲ್ಲಿ ನಿವಾಸಿಗಳು ಹೇಳಿದ ಪ್ರಕಾರ, ಆಮೇಲೆ ಬೇಟೋಳಿ ಗ್ರಾಮದ ವರ್ಗೀಸ್ ಅವರು ಹೇಳಿದ ಪ್ರಕಾರ ತಿಳಿದು ಬಂದಿದೆ. ಅವ್ರು ಇನ್ನು 9 ಕುಟುಂಬಗಳಿಗೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿಸಿ ಅವರ ಅಲೆಮಾರಿ ನಿಗಮ ಅಥವಾ ನಮ್ಮ ಇಲಾಖೆ ವತಿಯಿಂದ ಅವರಿಗೆ ಮನೆಗಳನ್ನು ಒದಗಿಸಲು ಕ್ರಮ ಕೈಗೊಳ್ತೀವಿ. ನೆಕ್ಸ್ಟು ಅವರಿಗೆ ಮೊದಲು ನಮ್ಮ ಪೌಷ್ಟಿಕ ಆಹಾರ ಇಲ್ಲಿ 13 ಕುಟುಂಬಕ್ಕೆ ಬರ್ತಾ ಇದೆ ಅಂತ, ಇನ್ನೂ 9 ಕುಟುಂಬಕ್ಕೆ ತಲುಪಿಸೋ ವ್ಯವಸ್ಥೆಯನ್ನು ಈ ಸದ್ಯದಲ್ಲೇ ನಮ್ಮ ಇಲಾಖೆ ವತಿಯಿಂದ ಮಾಡ್ತೀವಿ. ಏನೇ ಕ್ರಮ ಕೈಗೊಳ್ಬೋದು ಅಂದರೆ, ಇವಾಗೆಲ್ಲ ಈಗ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದಾರೆ, CC road ಇದೆ, 9, 10 ಕುಟುಂಬಗಳಿಗೆ ಮನೆ ಇದೆ. ಇನ್ನು 9 ಕುಟುಂಬಗಳಿಗೆ ಮನೆ ಯಾಕೆ ಆಗಿಲ್ಲ ಅಂದರೆ ಅವರಿಗೆ ಡಾಕ್ಯುಮೆಂಟ್ಸ್ ಯಾವುದೂ ಇಲ್ಲ. ಹಾಗಾಗಿ ಅವರಿಗೆ RGSHL ಅಥವಾ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಅರ್ಜಿ ಹಾಕಲಿಕ್ಕೂ ರೆಕಾರ್ಡ್ಸ್ ಬೇಕಾಗುತ್ತೆ. ಈ ಪಂಚಾಯಿತಿಯವರು ಅಥವಾ ನಾವು ಎಲ್ಲರೂ ಏರಿ ಅವ್ರನ್ನ ಇನ್ನು ಎಲ್ಲ ಮೂಲಭೂತ ಸೌಕರ್ಯ ಒದಗಿಸಲು ಕ್ರಮ ಕೈಗೊಳ್ತೀವಿ.
ಹತ್ತಿಪ್ಪತ್ತು ವರ್ಷಗಳಿಂದ ಅದೇ ಸವೆದು ಹೋದ ಮನೆಗಳಲ್ಲಿ ದೈನ್ಯವಾಗಿ ಬದುಕುತ್ತಿರುವ ಮಾಕುಟ್ಟ ಗಿರಿಜನ ಮಂದಿಗೆ ಈಗಿನ ಶಾಸಕರಾದರೂ ಆಶ್ರಯ ಕಲ್ಪಿಸಬೇಕಿದೆ.